ನಮಸ್ತೆ ವೀಕ್ಷಕರೇ, ಇಲ್ಲಿ ವಿಶೇಷವಾದ ಒಂದು ಸೂಚನೆ. ಲಿಂಗರಾಜ್ ಕಾಡ್ವಂತ್ ಅವರು ಅಸುಂಡಿ ಗ್ರಾಮದಲ್ಲಿ ಮಕ್ಕಳಿಗೋಸ್ಕರ, ಸ್ಕೂಲಿಗೋಸ್ಕರ ಒಂದು ಬಸ್ನ ತೊಗೊಂಡು ಬಂದಿದ್ದಾರೆ. ಅದ್ಭುತವಾದ ವಿಡಿಯೋ ನೋಡ್ಬೋದು.
ಇಂದಿನ ಒಂದು ಅಸುಂಡಿ ಹಾಗೂ ಸವದತ್ತಿ ವಿದ್ಯಾರ್ಥಿಗಳ ಬಸ್ ಶಾಲಾ ವಾಹನದ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕರಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇಲ್ಲಿಯವರೆಗೆ ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳ ಬಸ್ ಅನುಕೂಲಕ್ಕಾಗಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದರೂ ಕೂಡ ಇಲ್ಲಿಯವರೆಗೆ ಯಾವ ಫಲ ನೀಡಿರಲಿಲ್ಲ. ಲಿಂಗರಾಜ್ ಕಾಲ್ವಾಡ ಅವ್ರ ತಲೆಯಲ್ಲಿ ಒಂದು ವಿಚಾರ ಯಾವುದಪ್ಪ ಅಂತಂದ್ರೆ, ಹಿಡಿದ ಕೆಲಸ ಬಿಡುಮಟ ಬಿಡೋರಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆ ಎಲ್ಲ ಹುಡುಗರು ನಾವು ಎಲ್ಲ ಸೇರಿ ಹಿಂಗೆ ಬಸ್ಸಿನ ಅನುಕೂಲ ಎಲ್ಲರೂ ಹೇಳಿದಾರಪ್ಪ, ನೀವು ಒಟ್ಟು ಏನಾರ ಪ್ರಯತ್ನ ಮಾಡು ಅಂತ ಹೇಳಿದ್ದೀವಿ. ಆದರೆ ಅವನು ಕೇವಲ ಇಲ್ಲಿ ಮ್ಯಾನೇಜರ್ಗೆ ಅಷ್ಟೇ ಅಲ್ಲ, ಬೆಳಗಾವಿ DC ಅವ್ರ ಮಟ್ಟ ಅಷ್ಟೇ ಅಲ್ಲ, ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಸಾಹೇಬರ ಮಟ್ಟನೂ ಹೋಗಿ ಅವ್ರ ಕಡೆಯಿಂದ ಅವ್ರಿಗೆಲ್ಲ ಮನವರಿಕೆ, ನಮ್ಮ ಹಳ್ಳಿಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ವಿದ್ಯಾರ್ಥಿಗಳ ಒಂದು ಕುಂದು ಕೊರತೆಯ ಬಗ್ಗೆ ಸಚಿವರಿಗೆ ತಿಳಿಸಿ ಅವರ ಕಡೆಯಿಂದ ಒಂದು ಅನುಮತಿಯ ಪತ್ರವನ್ನು ಪಡೆದು DC ಹಾಗೂ ಮ್ಯಾನೇಜರ್ ಒಂದು ಸಹಯೋಗದಿಂದ ನಮ್ಮ ಅಸುಂಡಿ ಗ್ರಾಮಕ್ಕೆ ಶಾಲಾ ಮಕ್ಕಳಿಗಾಗಿ ಒಂದು ಅಸುಂಡಿ ಮತ್ತು ಸವದತ್ತಿ ಬಸ್ ವ್ಯವಸ್ಥೆಯನ್ನು ಮಾಡಿಸಿ, ಇದಕ್ಕೆ ಮೇನ್ ರೂವಾರಿ ಅಂತಂದ್ರೆ ಲಿಂಗರಾಜ್ ಕಾಲ್ವಾಡವರು. ಅವರ ಸತತ ಪ್ರಯತ್ನದಿಂದ ಈ ಒಂದು ಕೆಲಸ ಆಗೈತಿ ಅಂತ ಹೇಳಕ್ಕೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾಕೈತಿ. ಇನ್ನು ಶಕ್ತಿ ಯೋಜನೆ ಇರುವುದರಿಂದ ಮಹಿಳೆಯರ ಒಂದು ಜಾಸ್ತಿ ಸಂಖ್ಯೆ ಇರೋದ್ರಿಂದ ಯುವಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಾಕಷ್ಟು ತೊಂದರೆ ಇತ್ತು. ಇನ್ನು ಮೇಲೆ ಆ ತೊಂದರೆ ನಮ್ಮ ಶಾಲೆ ಹುಡುಗರಿಗೆ ಬರಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ವಾಹನ ನಮ್ಮ ಊರಿಗೆ ಬಂದದಕ್ಕಾಗಿ ಸಾರಿಗೆ ಎಲ್ಲ ಸಿಬ್ಬಂದಿಯವರಿಗೆ ಹಾಗೂ ಗ್ರಾಮಸ್ಥರಿಗೂ ಕೂಡ ಅಸುಂಡಿ ಗ್ರಾಮದ ವತಿಯಿಂದ ತುಂಬವಾದ ಧನ್ಯವಾದಗಳನ್ನ ಹೇಳ್ತೀವಿ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
NG ಚಾನೆಲ್ನ ಮರದೇ ನೋಡಿ. ಬಾಯ್.
ಬಾಯ್.